ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮಿಥುನ ರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಬುಧಗ್ರಹ ಷಷ್ಠ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಕುಜಗ್ರಹದೊಂದಿಗೆ, ಸೂರ್ಯಗ್ರಹದೊಂದಿಗೆ, ಶುಕ್ರಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ನಿಮ್ಮ ಮೈಂಡ್ಸೆಟ್ ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಯಾವ ರೀತಿ ಇರಲಿದೆ. ಕುಜಗ್ರಹನ ರಾಶಿಯಲ್ಲಿ ಬುಧಗ್ರಹ ಸಂಚಾರ, ಆ ಸ್ಥಾನ ವ್ಯಾಧಿಸ್ಥಾನ, ಶತ್ರುಸ್ಥಾನ, ಶ್ರಮಸ್ಥಾನ, ಸೇವಾಸ್ಥಾನ, ಋಣ ರೋಗ ಸ್ಥಾನವು ಆಗಿರೋದ್ರಿಂದ, ಆ ಸ್ಥಾನದಲ್ಲಿ ಸೇವಾ ಸ್ಥಾನವು ಆಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಶ್ರಮ ಜಾಸ್ತಿ, ಹಾರ್ಡ್ ವರ್ಕ್ ಮಾಡ್ತೀರಾ, ಹಾರ್ಡ್ ವರ್ಕ್ ಮಾಡುವುದರ ಬಗ್ಗೆ ಫೋಕಸ್ ಮಾಡ್ತೀರಾ. ಮತ್ತು ಪಂಚಮಾಧಿಪತಿಯಾದಂತಹ ಶುಕ್ರಗ್ರಹ ರಿಲೇಷನ್ಶಿಪ್ಗೆ ಕಾರಕ ಗ್ರಹ. ಈ ಗ್ರಹ ಅಲ್ಲಿ ಬುಧಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಭಾವನಾತ್ಮಕವಾದಂತಹ ಸಂಬಂಧಗಳ ವಿಷಯಗಳು ಮತ್ತು ಅಲ್ಲಿ ಸೇವಾ ಸ್ಥಾನದಲ್ಲಿ ಆ ವಿಷಯಗಳ ಭದ್ರತೆ ಬಗ್ಗೆ ಯೋಚಿಸ್ತೀರಾ. ಅಂದರೆ ಆ ಸ್ಥಳದಲ್ಲಿ ಭದ್ರತೆ ಇರಬೇಕು ಅನ್ನುವಂತಹ ಭಾವನಾತ್ಮಕವಾಗಿ ಯೋಚಿಸ್ತೀರಾ. ಆ ಸ್ಥಾನವು ಅಂದರೆ ಶತ್ರು ಸ್ಥಾನವು ಆಗಿರೋದ್ರಿಂದ ಕೆಲವು ಅಡೆತಡೆಗಳು ನಿಮ್ಮ ಕೆಲಸ ಕಾರ್ಯಗಳಿಗೆ ಬರ್ತಾ ಇರುತ್ತೆ. ಆದರೆ ಅವುಗಳನ್ನು ನೀವು ನಿವಾರಿಸಿಕೊಂಡು ಹೋರಾಟವನ್ನಾದರೂ ಮಾಡಿ, ಆರ್ಗ್ಯುಮೆಂಟ್ಸ್ ಆದರೂ ಮಾಡಿ ಮುಂದೆ ಹೋಗುವಂತಹ ಎನರ್ಜಿಯನ್ನು ಕುಜಗ್ರಹ ಮತ್ತು ಸೂರ್ಯಗ್ರಹಗಳು ಅಲ್ಲಿ ನೀಡ್ತಾರೆ. ಶತ್ರು ಸ್ಥಾನ ಅದಾಗಿರೋದ್ರಿಂದ ಅಡೆತಡೆಗಳು ಇದ್ದೇ ಇರುತ್ತೆ. ಆ ಸ್ಥಾನದಲ್ಲಿ ಶತ್ರುಗಳಿಂದಾದರೂ ತೊಂದರೆಗಳು ಇದ್ದೇ ಇರುತ್ತೆ. ಈ ರೀತಿ ಇಲ್ಲಿ ಶುಕ್ರಗ್ರಹ ಮತ್ತು ಬುಧಗ್ರಹ ಇತರ ಗ್ರಹಗಳ ಪ್ರಭಾವ ಇರುತ್ತೆ. ಸ್ತ್ರೀ ಗ್ರಹ ಶುಕ್ರಗ್ರಹ ಆಗಿರೋದ್ರಿಂದ ಸ್ತ್ರೀಯರ ಬಗ್ಗೆ ಕನ್ಸರ್ನ್ ಇರುತ್ತೆ ನಿಮಗೆ, ಅದರ ಬಗ್ಗೆ ಯೋಚಿಸ್ತೀರ ನೀವು. ಮತ್ತು ಆ ಸ್ಥಾನವು ಸಾಲವನ್ನು ಸೂಚಿಸುತ್ತೆ. ಇಲ್ಲಿ ಲಾಸ್ ಆದರೂ ಆಗ್ಬೋದು, ನೀವೇನಾದರೂ ಹೆಚ್ಚು ಇನ್ವೆಸ್ಟ್ಮೆಂಟ್ ಮಾಡುವವರಾಗಿದ್ದರೆ ಅಥವಾ ನೀವೇನಾದರೂ ಸಾಲ ತೆಗೆದುಕೊಳ್ಬೇಕು ಅನ್ನುವಂತಹ ಆಲೋಚನೆಗಳಲ್ಲಿ, ಆ ಪ್ರಯತ್ನದಲ್ಲಿ ನೀವೇನಾದರೂ ಕ್ರೆಡಿಟ್ ಕಾರ್ಡ್ ಆಗ್ಬೋದು, ಲೋನ್ ಆಗ್ಬೋದು, ಇದಕ್ಕೆ ಅಪ್ಲೈ ಮಾಡಿದರೆ ಇಲ್ಲಿ ಅನುಕೂಲಗಳು ಆಗುವಂತೆ, ಲೋನ್ ಸಿಗುವಂತೆ ಅಥವಾ ಇತರರು ಸಾಲ ಕೊಡುವಂತೆ ಆಗುತ್ತೆ. ಏಕೆಂದರೆ ರಾಶ್ಯಾಧಿಪತಿಯೇ ಆ ಸ್ಥಾನದಲ್ಲಿ ಸಂಚಾರ ಮತ್ತು ಲೋನ್ ಈ ವಿಷಯಗಳಿಗೂ ಕಾರಕ ಗ್ರಹ ಬುಧಗ್ರಹ ಆಗಿರೋದ್ರಿಂದ ಇಲ್ಲಿ ನಿಮಗೆ ಈ ರೀತಿ ಕೆಲಸ ಕಾರ್ಯಗಳ ಅನುಕೂಲವೂ ಆಗುತ್ತೆ. ಈ ರೀತಿ ಬುಧ ಗ್ರಹ ಷಷ್ಠ ಸ್ಥಾನದಲ್ಲಿ ಪ್ರಭಾವವನ್ನು ಮಾಡ್ತಾರೆ. ಮತ್ತು ಆರೋಗ್ಯದಲ್ಲಿ ಏನಾದರೂ ನಿಮಗೆ ಸಮಸ್ಯೆಗಳು ಆಗಬಹುದು. ಯಾಕೆಂದರೆ ಶ್ರಮ ಜಾಸ್ತಿ ಇರುತ್ತೆ, ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು ಬರ್ತಾ ಇರುತ್ತೆ, ವಿಪರೀತವಾದಂತಹ ಮೈಂಡ್ಫುಲ್ ಆಲೋಚನೆಗಳಿರುತ್ತೆ, ಟೆನ್ಷನ್ಸಲ್ಲಿ ಬರ್ತಾ ಇರುತ್ತೆ, ಉದ್ವೇಗಕ್ಕೆ ಒಳಗಾಗ್ತಿರ್ತೀರ. ಹಾಗಾಗಿ ಆರೋಗ್ಯದ ಬಗ್ಗೆ ಬಹಳ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ ನೀವು ಈ ಮಾಸದಲ್ಲಿ. ಏಕೆಂದರೆ ಬುಧಗ್ರಹ ಈ ಮಾಸ ಪೂರ್ಣ ಆರನೇ ಸ್ಥಾನದಲ್ಲಿಯೇ ಸಂಚಾರ ಆಗೋದ್ರಿಂದ ಆರೋಗ್ಯದ ಬಗ್ಗೆ ಮತ್ತು ಮಾನಸಿಕವಾದ ಆರೋಗ್ಯ, ದೈಹಿಕವಾದ ಆರೋಗ್ಯ ಎಲ್ಲದರ ಬಗ್ಗೆ ಮೈಂಡ್ ಬಗ್ಗೆ ನೀವು ಸಮಾಧಾನಕರವಾಗಿ ಇಟ್ಕೊಳ್ಬೇಕಾಗತ್ತೆ. ಮತ್ತು ಈ ಗ್ರಹಗಳು ಸಪ್ತಮ ಸ್ಥಾನವನ್ನು ಪ್ರವೇಶಿಸ್ತಾರೆ. ಬುಧಗ್ರಹ ಅಲ್ಲೇ ಸಂಚರಿಸ್ತಾರೆ. ಶುಕ್ರಗ್ರಹ 20ನೇ ದಿನಾಂಕದಂದು ಡಿಸೆಂಬರ್ 20ಕ್ಕೆ ಸಪ್ತಮ ಸ್ಥಾನ ಧನಸ್ಸು ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಸೂರ್ಯಗ್ರಹ ತೃತೀಯ ಸ್ಥಾನಾಧಿಪತಿಯಾಗಿ ಸಪ್ತಮವನ್ನು ಪ್ರವೇಶಿಸ್ತಾರೆ. ಕುಜಗ್ರಹ ಷಷ್ಠ ಸ್ಥಾನಾಧಿಪತಿಯಾಗಿ ಸಪ್ತಮವನ್ನು ಪ್ರವೇಶಿಸ್ತಾರೆ. ಸಪ್ತಮವನ್ನು ಪ್ರವೇಶಿಸುವುದರಿಂದ ಇಲ್ಲಿ ಈ ಗ್ರಹಗಳು ಯಾವ ರೀತಿ ಪ್ರಭಾವ ಮಾಡ್ತಾರೆ, ಬಹಳ ಎನರ್ಜೆಟಿಕ್ ಆಗಿ ಆತ್ಮವಿಶ್ವಾಸದಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ವಾದ ಮಾಡುವುದು, ವಾದದಿಂದ ಏನಾದರೂ ಅಂದರೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ತ್ವರಿತ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಶೀಘ್ರ ನಿರ್ಧಾರಗಳು, ಸಡನ್ ಡಿಸಿಷನನ್ನು ತೆಗೆದುಕೊಳ್ಳುವಂತೆ ಕುಜ ಮತ್ತು ಸೂರ್ಯಗ್ರಹಗಳ ಪ್ರಭಾವ ಇಲ್ಲಿ ವರ್ಕ್ ಆಗ್ತಾ ಇರುತ್ತೆ ಒಂದು ವಾರದ ನಂತರದಲ್ಲಿ. ಹಾಗಾಗಿ ಇದರ ಬಗ್ಗೆ ನಿಮಗೆ ಸರಿಯಾದಂತಹ ಕ್ಲಾರಿಟಿ ಇರಬೇಕಾಗತ್ತೆ.
ಇಲ್ಲಿ ಏನಾಗುತ್ತೆ ಅಂದರೆ ಯಾವ ವಿಷಯಗಳ ಬಗ್ಗೆ ಫೋಕಸ್ ಮಾಡ್ತೀರಾ ಅಂದರೆ, ಸಪ್ತಮ ಅಂದರೆ ವ್ಯಾಪಾರ ವ್ಯವಹಾರ ಸ್ಥಾನ ಆಗಿರೋದ್ರಿಂದ ಅದ್ರ ಬಗ್ಗೆ ಫೋಕಸ್ ಮಾಡ್ತೀರಾ. ಅಲ್ಲಿ ಏನಾಗುತ್ತೆ ಅಂದರೆ ಆರ್ಗ್ಯುಮೆಂಟ್ಸ್ಗಳಾಗ್ಬೋದು, ಪಾರ್ಟ್ನರ್ಶಿಪ್ಪಲ್ಲಿ ಜಂಟಿ ಉದ್ದಿಮೆಗಳಲ್ಲಿ ಇರುವವರಿಗೆ ಆಗಬಹುದು. ಆಗ ಏನಾಗುತ್ತೆ, ಅಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದಾಗ ತ್ವರಿತವಾದ ಒಂದು ಆರ್ಗ್ಯುಮೆಂಟ್ಸ್ ಆದಾಗ ತ್ವರಿತ ನಿರ್ಧಾರಗಳು, ಸಡನ್ ಡಿಸಿಷನ್ನ ಚೇಂಜ್ ಮಾಡ್ತೀರಾ. ಈ ರೀತಿಯೂ ಆಗ್ಬೋದು. ಹೊಸ ಹುಡುಕಾಟದ ಆರಂಭವೂ ಆಗ್ಬೋದು. ಅಂದರೆ ಇನ್ನೊಂದು ತಿರುವು, ಇನ್ನೊಂದು ಮಾರ್ಗ ತೆಗೆದುಕೊಳ್ಳುವುದಕ್ಕೆ ಈ ಗ್ರಹಗಳು ಕಾರಣ ಆಗ್ಬೋದು. ಹಾಗಾಗಿ ಪಾರ್ಟ್ನರ್ಶಿಪ್ ವಿಷಯದಲ್ಲಿ ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ಲಾಭಾಧಿಪತಿಯು ಕುಜ ಆಗಿರೋದ್ರಿಂದ ಬರುವ ಲಾಭದ ಬಗ್ಗೆ ಇಲ್ಲಿ ಏನಾದರೂ ಬಹಳ ಗಟ್ಟಿಯಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂತಹ ಆಲೋಚನೆಗಳು ನಿಮಗೆ ಬರುತ್ತೆ. ತೃತೀಯ ಸ್ಥಾನಾಧಿಪತಿಯಾದಂತಹ ಸೂರ್ಯಗ್ರಹ ಅಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಒಳ ಒಳ ಧೈರ್ಯ ಹೆಚ್ಚಾಗಿರುತ್ತೆ ನಿಮಗೆ. ಆದರೆ ಕೆಲವು ವಿಷಯಗಳಲ್ಲಿ ಅಂದರೆ ಏನೋ ಅಸಮಾಧಾನ ಇರುತ್ತೆ ನಿಮಗೆ. ಹೇಗೆ ಅಂದರೆ ಪಾರ್ಟ್ನರ್ಶಿಪ್ ಅಂದರೆ ಪತಿ ಪತ್ನಿ ಬಾಳ ಸಂಗಾತಿಯೊಂದಿಗೂ ಏನಾದರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನಡೆಯುವಂತಾಗುತ್ತೆ. ಯಾಕೆ ಹೀಗಾಗುತ್ತೆ ಅಂದರೆ ಶುಕ್ರಗ್ರಹವು ಅಲ್ಲಿ ಪ್ರವೇಶ ಮಾಡೋದ್ರಿಂದ ಭಾವನಾತ್ಮಕವಾದಂತಹ ಸಂಬಂಧದಲ್ಲಿ ಇಲ್ಲಿ ಕುಜಗ್ರಹ ಆರ್ಗ್ಯುಮೆಂಟ್ಸನ್ನು ಮಾಡುವಂತೆ ಡಾಮಿನೇಟ್ ಮಾಡುವಂತಹ ಗ್ರಹ ಸೂರ್ಯಗ್ರಹವು ಅಹಂ, ಈಗೋ ಇದೆಲ್ಲ ಇಲ್ಲಿ ಮಿಕ್ಸ್ ಆಗುತ್ತೆ ನಿಮಗೆ. ಹಾಗಾಗಿ ಏನಾಗುತ್ತೆ, ಪರಸ್ಪರ ನೀವು ಈ ಗ್ರಹಗಳು ನಿಮ್ಮ ರಾಶಿಯನ್ನು ವೀಕ್ಷಿಸ್ತಾರೆ ಮತ್ತು ಸಪ್ತಮದಲ್ಲಿ ಅಂದರೆ ನಿಮ್ಮ ಮೇಲೂ ಪತ್ನಿ ಮೇಲೂ ಪತ್ನಿ ಮೇಲೂ ಇಲ್ಲೇನಾಗುತ್ತೆ, ಈ ಗ್ರಹಗಳ ಪ್ರಭಾವ ಇರುತ್ತೆ. ಅವ್ರು ನಿಮ್ಮ ಮೇಲೆ ದಬ್ಬಾಳಿಕೆ ಅಂದರೆ ಅಧಿಕಾರ ಚಲಾಯಿಸ್ತಾರೆ, ನೀವು ಅವ್ರ ಮೇಲೆ ಅಧಿಕಾರ ಚಲಾಯಿಸ್ತೀರಾ, ಹೊಂದಾಣಿಕೆಯಲ್ಲಿ ಸಮಸ್ಯೆಗಳಾಗುತ್ತೆ. ಈ ರೀತಿ ಈ ಗ್ರಹಗಳ ಪ್ರಭಾವ ಸಪ್ತಮದಲ್ಲಿ ಇದ್ದಾಗುತ್ತೆ. ಜಂಟಿ ಉದ್ಯಮವನ್ನು ನೀವು ಮಾಡ್ತಾ ಇದ್ದರೆ ಅದರಲ್ಲಿಯೂ ಇದೇ ಥರದ ಈಗೋ ಕ್ಲ್ಯಾಶಸ್ಸು, ಹೊಂದಾಣಿಕೆಯ ಪ್ರಾಬ್ಲಮ್ಸು ಇಲ್ಲಿ ಇಶ್ಯೂಸ್ ಬರುತ್ತೆ. ಹಾಗಾಗಿ ಈ ವಿಷಯಗಳ ಬಗ್ಗೆ ಜಾಗೃತಿಯನ್ನು ತೆಗೆದುಕೊಳ್ಬೇಕು. ಮತ್ತು ಇಲ್ಲಿ ಸಪ್ತಮದಲ್ಲಿ ಶುಕ್ರಗ್ರಹ ನಿಮ್ಮ ಜನ್ಮರಾಶಿಯನ್ನು ವೀಕ್ಷಿಸ್ತಾರೆ. ಯೋಗಕಾರಕ ಗ್ರಹ ನಿಮ್ಮ ರಾಶಿಯಾಧಿಪತಿಗೆ ಮಿತ್ರಗ್ರಹ ಆಗಿ ವೀಕ್ಷಿಸೋದ್ರಿಂದ ಬಹಳ ವರ್ಚಸ್ಸು, ಅಟ್ರಾಕ್ಟಿವ್ ಪರ್ಸ್ನಾಲಿಟಿ ಇಲ್ಲಿ ಕ್ರಿಯೇಟ್ ಆಗುತ್ತೆ. ಅಂದರೆ ಯಾವುದೇ ಒಂದು ವಿಷಯಗಳಲ್ಲಿ ಇತರರನ್ನು ಅಪ್ರೋಚ್ ಮಾಡುವುದಾಗ್ಬೋದು, ನೀವು ಅಂದರೆ ಆಕರ್ಷಿಸುವುದಾಗ್ಬೋದು, ಇದೆಲ್ಲವೂ ಬುದ್ಧಿವಂತಿಕೆಯಿಂದ ಮಾಡುವಂತೆ ಇಲ್ಲಿ ಶುಕ್ರಗ್ರಹದ ಪ್ರಭಾವ ವರ್ಕ್ ಆಗ್ತಾ ಇರುತ್ತೆ. ಪ್ರಾರಂಭಕ್ಕಿಂತಲೂ 20ನೇ ದಿನಾಂಕದ ನಂತರದಲ್ಲಿ ಮುಖ್ಯ ನಿರ್ಧಾರಗಳನ್ನು ಮಿಥುನ ರಾಶಿಯವರು ತೆಗೆದುಕೊಳ್ಳೋದ್ರಿಂದ ಒಳ್ಳೆಯದಾಗುತ್ತೆ. ಏಕೆಂದರೆ ಇಲ್ಲಿ ಶುಕ್ರಗ್ರಹ ಸಪ್ತಮವನ್ನು ಪ್ರವೇಶಿಸೋದ್ರಿಂದ. ಇನ್ನು ಸಪ್ತಮದಲ್ಲಿ ಸಂಚರಿಸುವಾಗ ಈ ಗ್ರಹಗಳನ್ನು ಅಂದರೆ ಶನಿಗ್ರಹ ವೀಕ್ಷಿಸ್ತಾರೆ, ಶನಿಯನ್ನು ಕುಜಗ್ರಹ ವೀಕ್ಷಿಸ್ತಾರೆ. ಇಲ್ಲಿ ಏನಾಗುತ್ತೆ, ನಿಮ್ಮ ಉದ್ಯೋಗ ಕರ್ಮಸ್ಥಾನ ಈ ಸ್ಥಾನದಲ್ಲಿ ಸಂಘರ್ಷಗಳನ್ನು ಇಲ್ಲಿ ಆಗುವಂತೆ ತಿಳಿಸುತ್ತೆ. ಮತ್ತು ಸ್ಟ್ರಾಂಗ್ ವ್ಯಕ್ತಿತ್ವ ಅಂದರೆ ಬಹಳ ಸ್ಟ್ರಾಂಗಾಗಿ ಕೆಲಸ ಮಾಡುವಂತೆಯೂ ಇಲ್ಲಿ ಫಲಗಳಿರುತ್ತೆ. ಈ ರೀತಿಯು ಇಲ್ಲಿ ಈ ಗ್ರಹಗಳ ಒಂದು ಕಾಂಬಿನೇಷನ್ ವರ್ಕ್ ಆಗ್ತಾ ಇರುತ್ತೆ. ಸಪ್ತಮ ಸ್ಥಾನವನ್ನು ಗುರುವು ವೀಕ್ಷಣೆ ಮಾಡ್ತಾರೆ. ನಿಮ್ಮ ಜನ್ಮರಾಶಿಯಲ್ಲಿಯೇ ಗುರು ಇರೋದ್ರಿಂದ ಗುರುಗ್ರಹ ಬಹಳ ಅವಕಾಶಗಳನ್ನು ನಿಮಗೆ ಬರುವಂತೆ ಇಲ್ಲಿ ಫಲವನ್ನು ನೀಡ್ತಾರೆ. ಏನೋ ಬೇರೆ ಬೇರೆ ಒಂದು ಕಡೆಗಳಿಂದ, ಬೇರೆ ಬೇರೆ ಕ್ಷೇತ್ರಗಳಿಂದ ನಿಮಗೆ ಅವಕಾಶಗಳು ಬರುತ್ತೆ. ಅಂದರೆ ವಿದ್ಯಾಕ್ಷೇತ್ರದಲ್ಲಿ ಆಗ್ಬೋದು, ಬ್ಯಾಂಕಿಂಗಲ್ಲಿ ಆಗ್ಬೋದು, ಅಥವಾ ಯಾವುದೇ ಒಂದು ಪಾಲುದಾರಿಕೆ ವ್ಯಾಪಾರ ವ್ಯವಹಾರಗಳನ್ನು ಮಾಡುವಂತಹ ಇಚ್ಛೆಯನ್ನು ಇತರರು ನಿಮ್ಮ ಬಳಿಗೆ ತರಬಹುದು. ಈ ರೀತಿ ಬೇರೆ ಬೇರೆ ವಿಷಯಗಳಲ್ಲಿ ಆಪರ್ಚುನಿಟೀಸ್ ಹೆಚ್ಚಾಗ್ತಾ ಇರುತ್ತೆ ನಿಮಗೆ. ಏಕೆಂದರೆ ದಶಮ ಸ್ಥಾನಾಧಿಪತಿ ಆದಂತಹ ಗುರುಗ್ರಹ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಪ್ರಾರಂಭದ 5 ದಿನಗಳು ಗುರುಗ್ರಹ ದ್ವಿತೀಯ ಸ್ಥಾನದಲ್ಲಿ ಸಂಚರಿಸ್ತಾರೆ. ಮತ್ತೆ ನಿಮ್ಮ ರಾಶಿಗೆ ಈಗ ಅಂದರೆ ಹಿಂದಿನ ರಾಶಿ ನಿಮ್ಮ ಮಿಥುನ ರಾಶಿಗೆ ಕಟಕ ರಾಶಿಯಿಂದ ಗುರುಗ್ರಹ ಪ್ರವೇಶ ಆಗಿ ಅಲ್ಲೇ ಸಂಚರಿಸೋದ್ರಿಂದ ಈ ರೀತಿ ಗುರುವಿನಿಂದಲೂ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರ. ಅಂದರೆ ಲಾಭ ಧನಾಭಿವೃದ್ಧಿ ಬಂದರೆ ಮಾತ್ರ ಒಳ್ಳೆ ಫಲಗಳು ಅನ್ನೋದಿಲ್ಲ. ಏಕೆಂದರೆ ಒಬ್ಬರ ಜ್ಞಾನ ಅಭಿವೃದ್ಧಿ ಆದರೂ, ಉನ್ನತವಾದಂತಹ ಕೆಲಸ ಕಾರ್ಯಗಳನ್ನು ಆರಂಭಿಸಿದರೂ ಇವೆಲ್ಲವೂ ನಿಮ್ಮ ಅಭಿವೃದ್ಧಿಯೇ. ಹಾಗಾಗಿ ಇಲ್ಲಿ ಗುರುಗ್ರಹ ಇಂತೆಲ್ಲ ವಿಷಯಗಳಿಗೆ ಆಚಾರ ವಿಚಾರ ನೀವು ಪಾಲನೆ ಮಾಡಬೇಕಾದಂಥ ವಿಷಯಗಳಿಗೆ ಎಲ್ಲದಕ್ಕೂ ಗುರುಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಹಾಗಾಗಿ ಇಲ್ಲಿ ಮಿಥುನ ರಾಶಿಯವರಿಗೆ ಧನಾಭಿವೃದ್ಧಿಗಿಂತ ಇತರ ಕೆಲಸ ಕಾರ್ಯಗಳಲ್ಲಿ ಆಗ್ಬೋದು. ಅಂದರೆ ಯಾವುದೇ ಒಂದು ನಿರ್ಧಾರಗಳಲ್ಲಾಗ್ಬೋದು, ಬರುವಂಥ ಆಪರ್ಚುನಿಟೀಸಲ್ಲೇ ಆಗ್ಬೋದು, ಇದರಲ್ಲಿ ನಿಮಗೆ ಹೆಚ್ಚು ಒಳ್ಳೆಯದನ್ನು ಈ ಗ್ರಹಗಳು ನೀಡ್ತಾರೆ. ಸಪ್ತಮದಲ್ಲಿ ಸೂರ್ಯಗ್ರಹ, ಗುರುಗ್ರಹದ ವೀಕ್ಷಣೆ. ಸೂರ್ಯಗ್ರಹ ಅಂದರೆ ಬಾಸ್, ಅಧಿಕಾರ ಯೋಗದಲ್ಲಿರುವವರು, ಕುಜಗ್ರಹನು ನಾಯಕ ಸ್ಥಾನದಲ್ಲಿ ಇರುವವರು. ಈ ಗ್ರಹಗಳು ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಿಸ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಸೀನಿಯರ್ಸಿಂದ ಪ್ರಶಂಸೆ ಬರುವಂತೆ ಈ ಗ್ರಹಗಳ ಪ್ರಭಾವವು ಇಲ್ಲಿ ವರ್ಕ್ ಆಗ್ತಾ ಇರತ್ತೆ. ಹಾಗಾಗಿ ಈ ಮಾಸ ನಿಮಗೆ ಒಳ್ಳೆ ಫಲಗಳು ಪ್ರಾರಂಭಕ್ಕಿಂತ ಆ ನಂತರದಲ್ಲಿ ಸಿಗುತ್ತೆ. ಅಂದರೆ 20ನೇ ದಿನಾಂಕದ ನಂತರದಲ್ಲಿ ಹೆಚ್ಚಿನ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆ ವಿದ್ಯಾರ್ಥಿಗಳಿಗೆ ವಿದ್ಯಾ ಸಂಬಂಧಪಟ್ಟಂತೆ ಶುಕ್ರಗ್ರಹ ಸಪ್ತಮಕ್ಕೆ ಪ್ರವೇಶ ಆದ 20ನೇ ದಿನಾಂಕದ ನಂತರದಲ್ಲಿ ಹೆಚ್ಚು ಡೆವಲಪ್ಮೆಂಟ್ ಆಗ್ಬೋದು, ಒಳ್ಳೆಯ ಒಂದು ಅಂಕಗಳನ್ನು ಪಡೆಯುವುದಕ್ಕೆ ಸಾಧ್ಯ ಆಗುತ್ತೆ. ನವಮಾಧಿಪತಿಯಾದಂತಹ ಶನಿಗ್ರಹ ದಶಮದಲ್ಲಿ ಇದ್ದರೂ ಹೈಯರ್ ಎಜುಕೇಷನ್ಗೆ ನೀವು ದೂರ ಪ್ರಯಾಣವನ್ನು ಮಾಡುವವರಿಗೆ ಇಲ್ಲಿ ಅನುಕೂಲಗಳಾಗುತ್ತೆ. ಅಂದರೆ ಶನಿ ಯಾವಾಗಲೂ ದೂರ ಹೋಗಿ ಕಲಿಯುವುದಕ್ಕೆ, ದೂರ ಹೋಗಿ ಉದ್ಯೋಗ ಮಾಡುವುದಕ್ಕೆ ಹೆಚ್ಚು ಅವಕಾಶಗಳನ್ನು ನೀಡ್ತಾರೆ. ಮತ್ತು ಸಂಚಾರ, ಸುತ್ತಾಡಿ ಪ್ರಯಾಣ ಮಾಡಿ, ಸ್ಥಳ ಬದಲಾವಣೆ ಮಾಡಿ, ಬೇರೆ ಕಡೆಯಲ್ಲಿ ಉನ್ನತಿ ಮತ್ತು ಏಳಿಗೆಯನ್ನು ಇಲ್ಲಿ ಶನಿಗ್ರಹ ನೀಡ್ತಾರೆ. ಹಾಗಾಗಿ ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟುಕೊಂಡು ರಾಶ್ಯಾಧಿಪತಿ ಈ ಮಾಸದಲ್ಲಿ ಷಷ್ಠ ಸ್ಥಾನದಲ್ಲಿ ಪೂರ್ಣ, ಅಂದರೆ ಈ ಮಾಸ ಪೂರ್ಣ ಸಂಚರಿಸೋದ್ರಿಂದ ನಿಮ್ಮ ನಿರ್ಧಾರಗಳಲ್ಲಿ ನೀವು ಸರಿಯಾಗಿ ಯೋಚನೆ ಮಾಡಿ ನಿರ್ಧಾರವನ್ನು ಮಾಡಿ. ಮಾಸದ ಕೊನೆಯಲ್ಲಿ 29ನೇ ದಿನಾಂಕದಿಂದ ಬುಧಗ್ರಹ ಸಪ್ತಮ ಸ್ಥಾನವನ್ನು ಪ್ರವೇಶಿಸ್ತಾರೆ, ನಿಮ್ಮ ಜನ್ಮ ರಾಶಿಯನ್ನು ವೀಕ್ಷಣೆ ಮಾಡ್ತಾರೆ. ಹಾಗಾಗಿ ಮಾಸದ ಕೊನೆಯಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಇನ್ನು ಉನ್ನತ ಅಧಿಕಾರ ಯೋಗದಲ್ಲಿರುವಂತಹ ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ, ಮುಖ್ಯ ನಿರ್ಧಾರಗಳಲ್ಲಿ ನಿಮಗೆ ಮಾಸದ ಪ್ರಾರಂಭಕ್ಕಿಂತ ಮಾಸದ ಕೊನೆಯಲ್ಲಿಯೇ, ಅಂದರೆ 15ನೇ ದಿನಾಂಕದ ನಂತರದಲ್ಲಿಯೇ ಒಳ್ಳೆ ಫಲಗಳಿವೆ. ಮತ್ತು ಷಷ್ಠ ಸ್ಥಾನ ಸೇವಾ ಸ್ಥಾನದಲ್ಲಿಯೂ ಈ ಮಾಸದಲ್ಲಿ ಹೆಚ್ಚಿನ ಸ್ಟ್ರಗಲನ್ನು, ಅಡೆತಡೆಗಳನ್ನು ನಿವಾರಿಸಿಕೊಳ್ಳುವಂತಹ ಎನರ್ಜಿ ಅಲ್ಲಿ ನಿಮಗಿರುತ್ತೆ. ಈ ರೀತಿ ಈ ಮಾಸದ ಪ್ರಭಾವ ಇದೆ. ಧನಾಭಿವೃದ್ಧಿಯಲ್ಲಿ ಹೆಚ್ಚು ಅಭಿವೃದ್ಧಿಯೂ ಇಲ್ಲ, ಹೆಚ್ಚು ಅನಾನುಕೂಲವೂ ಇಲ್ಲ. ಇಲ್ಲಿ ಏನಾಗುತ್ತೆ, ಸಾಲವನ್ನು ನೋಡಿ, ಸಾಲ ಕೊಡ್ತಾರೆ ಬೇರೆಯವರು, ಲೋನ್ ಆಗ್ಬೋದು ಅಥವಾ ಒಂದು ಕ್ರೆಡಿಟ್ ಕಾರ್ಡ್ ಆಗ್ಬೋದು, ಈ ರೀತಿ ಆಪರ್ಚುನಿಟೀಸ್ ಬರುತ್ತೆ. ಇಲ್ಲಿ ಅಭಿವೃದ್ಧಿಯ ಫಲದಲ್ಲಿ, ಅಂದರೆ ಧನಾಭಿವೃದ್ಧಿಯ ವಿಷಯದಲ್ಲಿ ಒಂದು ರೀತಿ ಅನುಕೂಲ ಆದರೆ ಇಲ್ಲಿ ಇನ್ನೊಂದು ರೀತಿ ಅನಾನುಕೂಲ. ಈ ರೀತಿ ಈ ಗ್ರಹಗಳ ಪ್ರಭಾವ ಇದೆ. ಈ ಮಾಸದ ತಯಾರಿಯನ್ನು ಸರಿಯಾಗಿ ಯೋಚಿಸಿ ನೀವು ನಿರ್ಧಾರಗಳನ್ನು ಮಾಡಿ ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೇನೆ. ಮುಖ್ಯ ಆರಂಭಕ್ಕೆ ಡಿಸೆಂಬರ್ ಮಾಸ ಅಂದರೆ ಮುಖ್ಯ ಕೆಲಸ ಕಾರ್ಯಗಳು ಏನೇ ಇದ್ದರೂ ಡಿಸೆಂಬರ್ ಮಾಸ ಅಷ್ಟು ಶುಭ ಆಗಿರೋದಿಲ್ಲ. ಅಂದರೆ ಸಂಕ್ರಮಣ, ಮಕರ ಸಂಕ್ರಮಣ ಕಳಿಬೇಕಾಗತ್ತೆ. ಆ ನಂತರದಲ್ಲಿ ನಿಮ್ಮ ಮುಖ್ಯವಾದಂತಹ ಕೆಲಸ ಕಾರ್ಯಗಳನ್ನು ನೀವು ಮಾಡಿಕೊಳ್ಬೋದು. ಈ ವಿಷಯಗಳನ್ನು ತಿಳಿದುಕೊಂಡು ಮಾಸದ ತಯಾರಿಯನ್ನು ಮಾಡಿಕೊಳ್ಳಿ ಅನ್ನೋದನ್ನು ಮಿಥುನ ರಾಶಿಯವರಿಗೆ ತಿಳಿಸ್ತಾ ಇದ್ದೀನಿ. ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.